ರಾಜ್ಯ ರೈತ ಸಂಘಕ್ಕೆ, ಏಕೀಕರಣದ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ. ಇವತ್ತು ದಯವಿಟ್ಟು ತಾವೆಲ್ಲ ತೆಳಗ್ ಕೂತ್ಕೊಂಡ್ಬಿಡ್ರಿ, ಹೇಳಿದ್ದಲ್ಲಿ ತೆಳಗ್ ಕೂತ್ಕೊಂಡ್ಬಿಡ್ರಿ, ಗುರುಗಳಿರ್ಲಿ ತೆಳಗ್. ಇವತ್ತು ಏನು ನಾವು ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಸುಮಾರು 20-30 ಸಾವಿರ ಜನ ಸೇರಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ. ಆ ಸಂದರ್ಭದೊಳಗ ಸಕ್ಕರೆ ಸಚಿವರು ಮತ್ತು ನಮ್ಮ APMC ಮಂತ್ರಿಗಳಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸರ ಸುಮಾರ ಅವರು ಕೂಡ ವೇದಿಕೆಗೆ ಬಂದ ಮುಖ್ಯಮಂತ್ರಿಯವರ ಜೊತೆ ಸುಮಾರು 1 ಗಂಟೆ 2 ಗಂಟೆ ಮೀಟಿಂಗ್ ಮಾಡಿ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡಿ ಅವನ ನಾವು ಕೆಲ ವಿಷಯಗಳನ್ನ ನಾವು ನಿರ್ಣಯ ತಗೋತೀವ್ರಿ ಅಧ್ಯಕ್ಷರ, ದಯವಿಟ್ಟು ಕಾಲ ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಕಾಲ ಅವಕಾಶ ಕೂಡ ಕೊಟ್ಟಿವಿ. ಚಳವಳಿ ಕೂಡ ಆ ಸಂದರ್ಭದಾಗ ವಾಪಸ್ ಪಡೆದ ಅವ್ರಿಗೊಂದು ತಿಂಗಳು, ಇವತ್ತಿಗೊಂದು ತಿಂಗಳು, ಬಹುಶಃ ಒಂದು ತಿಂಗಳಾಯ್ತು. ಇಲ್ಲಿವರೆಗೆ ಕಬ್ಬು ಬೆಳೆಗಾರರ ಸಮಸ್ಯೆ ಇರ್ಬೋದು, APMC ಸಮಸ್ಯೆ ಇರ್ಬೋದು, ಯಾವುದೂ ಕೂಡ ಹಲವಾರು ವಿಷಯಗಳು ಕೂಡ ಅವ ಚರ್ಚೆ ಮಾಡಿದ್ದು, ಯಾವುದೂ ಕೂಡ ಅವ ಆ ವಿಷಯನ ಚರ್ಚೆ ಮಾಡಲಿಲ್ಲ. ಇಲ್ಲಿವರೆಗೆ ಚರ್ಚೆ ನಿರ್ಣಯ ಬರಲಿಲ್ಲ. ಆ ಕಾರಣಕ್ಕಾಗಿ ಇವತ್ತ ಶಿವಾನಂದ ಪಾಟೀಲ್ ಅವರ ಮನೆಗೆ ನಾವು ಧರಣಿಯನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣದ ಹೋರಾಟದ ಸಂದರ್ಭ ನಮ್ಮ ಶರಣಪ್ಪ ದೊಡ್ಡಮಣಿ ಇರ್ಬೋದು, ನಮ್ಮ ವ್ಯವಸ್ಥೆ ಮಾಡಿದರು. ನಾವು ಏನಾದ್ರೂ ನಮ್ಮ ಸಮಸ್ಯೆ ಇತ್ಯರ್ಥ ಆಗ್ಲಿಲ್ಲ ಅಂತಂದ್ರ ಅವ್ರ ಮನೆಗೆ ಹೋಗ್ಬೇಕು, ಮತ್ತೇನೋ ಚಳವಳಿಗಳನ್ನ ಎಲ್ಲಾ MLAಗಳು ಮನೆಗೆ ಹೋಗ್ಬೇಕಾಕೈತಿ ಮುಂದಿನ ದಿನಮಾನದಾಗ. ಯಾಕಂದ್ರೆ ನಾವು ಈ 220 ಮಂದಿನ ನಾವು ಚುನಾವಣೆ ಒಳಗೆ ಸ್ವತಂತ್ರ ಸಿಕ್ಕಾಗಿಂದ್ರ ಆರಿಸಿ ಕಳ್ಸಾತು, ಇಲ್ಲಿವರೆಗೆ ಬೆಳೆದಂತ ಬೆಳೆಗೆ ಬೆಲೆ ಬಂದಿಲ್ಲ, ಬರಗಾಲ ಪರಿಹಾರ ಬರಲಿಲ್ಲ ಸರಿಯಾಗಿ. ಇವತ್ತು ಬೀಜಗಳು ಸುದೆ ಬಿತ್ತನೆ ಮಾಡ್ತಕ್ಕಂಥ ಬೀಜ ಸರಿಯಾಗಿಲ್ಲ, ಯಾವ ಕೂಡ ಪರಿಶೀಲನೆ ಇಲ್ಲ. ಎಲ್ಲಾ ರೀತಿಯಿಂದ ರೈತರಿಗೆ ಅನ್ಯಾಯ ಆಗತೈತಿ. ಇವತ್ತೇನು ಕಬ್ಬು ಬೆಳೆಗಾರರಿಗೆ 1 ಟನ್ ಕಬ್ಬಿಗೆ 2 ಲೀಟರ್ ಸ್ಪ್ರೀಟ್ ರೆಡಿ ಆಗ್ತೈತಿ. ಆ ಸ್ಪ್ರೀಟ್ ದಿಂದ ಸಾಕಷ್ಟು ಅಬಕಾರಿ ಖಾತೆ ಇರಲಿ, ಇಥನಾಲ್ ಇರಲಿ, ಇವೆಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಾಕಷ್ಟು ಆದಾಯ ಹೋಗ್ತೈತಿ. ಅದ್ರೊಳಗಿಂದ ನಾವು 1 ಟನ್ನಿಗೆ 2000 ರೂಪಾಯಿ ಕೊಡ್ರಪ್ಪ ಅಂತೇಳಿ ಬೇಡಿಕೆ ಇಟ್ಟಿದೀವಿ. ಮತ್ತು ಏನ ಇವತ್ತು ಖಾಸಗಿ APMCಗಳು ಪ್ರಾರಂಭ ಮಾಡಿ ರೈತರ ಸುಲಿಗೆ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ. ಅದು 87B ಇರಲಿ, ಈ ಸಾಕಷ್ಟು ನಮ್ಮ ಉದಾಹರಣೆಗೆ ಬೆಳಗಾವಿ ಒಳಗೆ ಜೈ ಕಿಸಾನ ಒಂದು ಪ್ರೈವೇಟ್ ಬಾಜಿ ಮಾರ್ಕೆಟ್ ಚಾಲು ಆಗೈತಿ. ಅಲ್ಲಿ ಕೋಟ್ಯಾಂತರ ರೂಪಾಯಿ ರೈತರ ಮೇಲೆ ಸುಲಿಗೆ ಮಾಡ್ತಕ್ಕಂಥದ್ದಾಗಲಿ, ಇವತ್ತು ತೂಕದಾಗ ಮೋಸ ಮಾಡ್ತಕ್ಕಂಥದ್ದಾಗಲಿ, ರಾಜ್ಯವ್ಯಾಪಿ ಅಲ್ಲಿಯೂ ಅಲ್ಲ ಇಲ್ಲೂ ಕೂಡ ಬಿಜಾಪುರದಾಗ ಸಾಕಷ್ಟ ಇವತ್ತ ಮೋಸ ಆಗತೈತಿ. ಯಾಕಂದ್ರೆ ದ್ರಾಕ್ಷಿ ಒಳಗೆ ಮೋಸ ಆಗತೈತಿ, ದಾಳಂಬ್ರಿ, ಕಡ್ಲಿ, ತೊಗರಿ ಬಹಳಷ್ಟು ಎಲ್ಲಾ ರೀತಿಯಿಂದ ಇವತ್ತ ತೊಂದರೆಯನ್ನ ಈ ಸರ್ಕಾರಗಳು ಕೊಡ್ತಾವು. ಇದನ್ನೆಲ್ಲ ಸುಧಾರಣೆ ಮಾಡ್ಲಿಕ್ಕೇನೆ ಇವತ್ತ ಇಲ್ಲಿ ಶಿವಾನಂದ ಪಾಟೀಲ್ ಅವರು ಈಗಾಗಲೇ ಒಂದು ಅರ್ಧ ಗಂಟೆ ಆಯಿತು ಆಗಮಿಸಿ, ನಾವೊಂದು 20-30 ಜನ ಲೀಡರ್ಗಳನ್ನ ಕರೆದರು. ಯಾಕಂದ್ರೆ ಎಲ್ಲರೂ ಕೂಡಿ ಚರ್ಚೆ ಮಾಡೋದಂದ್ರೆ ಗಲಾಟೆ ಆಗ್ತದೆ ಅಂತೇಳಿ ಒಂದು 20-30 ಜನ ನಾವು ಮುಖಂಡರ ಹೋಗಿ ಚರ್ಚೆ ಮಾಡ್ತೀವಿ. ದಯವಿಟ್ಟು ತಾವು ಯಾರೂ ಆತಂಕನ್ನ ಪಡ್ತಕ್ಕಂಥದ್ದಲ್ಲ. ಇಲ್ಲಿ ಹೋರಾಟ ನೀವು ಹಂಗ ಭಾಷಣ.